ಇನ್ನು ಡಾಕ್ಟರ್ ವಿಷ್ಣುವರ್ಧನ್ ಸ್ಮಾರಕ ನಿರ್ಮಾಣಕ್ಕೆ ಭೂಮಿಯ ಸಮಸ್ಯೆ ಆಗ್ತಾ ಇದ್ದು ಸಾವಿರಾರು ಜನ ಅಭಿಮಾನಿಗಳು ಸಿಡಿದೆದ್ದಿದ್ದಾರೆ. ಒಂದು ಕಡೆ ಚಿತ್ರರಂಗ ಕೂಡ ಸಪೋರ್ಟ್ ಮಾಡಬೇಕು ಅಂತ ಹೇಳ್ತಾ ಇದ್ರೆ ಸರ್ಕಾರ ಕೂಡ ನಮಗೆ ಇದರಲ್ಲಿ ನೆರವಾಗಬೇಕು ಅನ್ನುವಂತಹ ವಿಚಾರ. ಅಲ್ಲಿರುವಂತಹ ಅಭಿಮಾನಿಗಳ ಜೊತೆಗೆ ಪ್ರತಿನಿಧಿ ಯತೀಶ್ ಚಿಟ್ಚಾಟನ್ನ ನಡೆಸಿದ್ದಾರೆ. ಬನ್ನಿ ಏನ್ ಹೇಳಿದ್ರು ಕೇಳ್ಕೊಂಡ್ ಬರೋಣ.
ವಿಷ್ಣುವರ್ಧನ್ಗೊಂದು ಚಿಕ್ಕ ಭೂಮಿ ಕೊಡಿ, ಅವ್ರಿಗೊಂದು ಪುಣ್ಯ ಭೂಮಿ ಕಟ್ಟೋದಕ್ಕೆ ಅಂಗೈಗಳಷ್ಟು ಜಾಗ ಕೊಡಿ ಅಂತ ಹದಿನಾಲ್ಕು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಆದ್ರೆ ನ್ಯಾಯ ಸಿಗ್ತಾ ಅಂದ್ರೆ ಅಲ್ಲಿ ಇಲ್ಲ ಅಂತ ಅರ್ಥ. ಯಾಕೆಂತಂದ್ರೆ ಸಿಕ್ಕಿಲ್ಲ ಅಂತ ಉತ್ತರ ಸಿಗುತ್ತೆ, ಆದ್ರೆ ಈ ಬಾರಿ ನ್ಯಾಯ ಸಿಕ್ಕೇ ಸಿಗುತ್ತೆ, ಈ ಹೋರಾಟ ಬೇರೆ ರೀತಿ ಇದೇ ಇರುತ್ತೆ ಅಂತ ಇವತ್ತ ವಿಷ್ಣುವರ್ಧನ್ ಅಭಿಮಾನಿಗಳು ರಾಜ್ಯದ ಮೂಲೆ ಮೂಲೆಯಿಂದ ಬಂದು ಇವತ್ತ ಫ್ರೀಡಂ ಪಾರ್ಕ್ನಲ್ಲಿ ಏನು ಹೋರಾಟ ಮಾಡ್ತಾರೆ. ಅದರ ನೇತೃತ್ವವನ್ನ ವಿಷ್ಣು ಸೇನೆಯ ಸಮಿತಿ ಅಧ್ಯಕ್ಷರು ಅಂತ ವೀರಕಪತ ಶ್ರೀನಿವಾಸರು ವಹಿಸ್ಕೊಂಡಿದ್ದಾರೆ. ಬನ್ನಿ ಅವ್ರು ಮಾತಾಡ್ಸೋಣ, ಇವತ್ತಿನ ಹೋರಾಟದ ಪರಿ ಹೇಗಿರುತ್ತೆ, ಅಟ್ಲೀಸ್ಟ್ ಹದಿನಾಲ್ಕು ವರ್ಷಗಳ ಆದ ನಂತರ ಆದ್ರೂ ಕೂಡ ನ್ಯಾಯ ಸಿಗುತ್ತಾ, ಹೋರಾಟದ ಪರಿ ಹೇಗಲ್ಲ ಇರುತ್ತೆ ಅನ್ನೋದನ್ನ ಮಾತಾಡ್ಸೋಣ. ನಮಸ್ತೆ. ನಿಜಕ್ಕೂ ಒಂದ್ ಕಡೆ ನೋವಾಗ್ತಾ ಇದೆ, ಒಂದ್ ಕಡೆ ಬೇಸರ ಆಗುತ್ತೆ, ಅದೇ ಒಂದೇ ಕಡೆ ನ್ಯಾಯ ಸಿಕ್ಕೇ ಸಿಗುತ್ತೆ ನಂಬಿಕೆ ನನಗಿದೆ. Thank you. ಯಾಕೆಂದ್ರೆ ನಿಮ್ಮ ಹೋರಾಟ ಜೊತೆ ನಾವು ಕೂಡ ಇದ್ದಂಥದ್ದು, ಹದಿನಾಲ್ಕು ವರ್ಷಗಳಿಂದ ಕೂಡ ಈ ಕೆಲಸ ಆಗ್ಬೇಕು ಅಂತ ಹೋರಾಟ ಮಾಡ್ಕೊಂಡು ಬಂದೇ ಬಂದಿದ್ವಿ. ಇವತ್ತರ ಅದರ ಒಂದು ಕೊನೆಯ ಹೋರಾಟ ನಾನು ಅಂದ್ಕೊಂಡಿದ್ದೀನಿ.
ಮೊದಲನೇದಾಗಿ ಯತೀಶ್, ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು. ಈ ಹೋರಾಟ ಆರಂಭಿಕ ಹಂತದಲ್ಲಿ ನೀವೇನು ಪ್ರಯತ್ನ ಮಾಡಿದಿರಿ ಅಂತ ನನಗೆ ಗೊತ್ತಿದೆ. ಗೀತಾ ಬಾಲಿ ಅವ್ರನ್ನ ಕರೆಸಿ ಇದನ್ನು ಮಾಡೇ ಬಿಡೋಣ ಅನ್ನೋಂಥ ಒಂದು ಒತ್ತಾಯವನ್ನು ನೀವು ಮಾಡಿದ್ರಿ, ನನಗೆ ಗೊತ್ತಿದೆ. Thank you ಮೊದಲನೇದಾಗಿ. ಅದಾದಮೇಲೆ ಇಷ್ಟು ಆ ಸೀನ್ ಕಟ್ ಮಾಡಿದರೆ ಐದು ವರ್ಷ ಆದಮೇಲೆ ಮತ್ತೆ ನಾವು ಅದೇ ಸ್ಥಾನದಲ್ಲಿ ನಿಂತಿದ್ದೇವೆ. ಈ ಸಲ ಇನ್ನು ಮುಂದೆ ನಿಲ್ಲ ಮಾಡೋದಾದ್ರೆ ಬೇರೆ ಕೆಲಸಕ್ಕೆ ನಿಲ್ಲೋಣ. ಇದು ವಿಷಯ ಏನಾಗಿತ್ತು ಅಂದರೆ, ಭಾರತಿ ಮೇಡಮ್ ಅವ್ರಿಗೆ ಬೇಜಾರಾಗುತ್ತೆ ಅನ್ನೋ ಕಾರಣಕ್ಕೆ ನಾವು ಐದು ವರ್ಷ ಸುಮ್ಮನೆ ಇದ್ವಿ ಬಿಟ್ಟರೆ ನಾವು ಈ ಹೋರಾಟದ ಹಿಂದೆ ಹೋಗಿರಲಿಲ್ಲ. ಈ ಹೋರಾಟವನ್ನು ಮೇಡಮ್ಗೋಸ್ಕರ ನಾವು ನಿಲ್ಲಿಸಿದ್ವಿ. ಈಗ ಮೈಸೂರಲ್ಲಿ ಸ್ಮಾರಕ ಆಯಿತು. ಅದಾದಮೇಲೆ ಕಾನೂನು ಹೋರಾಟ ಮಾಡಿದ್ವಿ. ಕಾನೂನು ಹೋರಾಟ ಸರ್ಕಾರವನ್ನು ಕೇಳಿ ಅಂತ ಹೇಳ್ತು. ಅದಾದಮೇಲೆ ಸರ್ಕಾರವನ್ನು ಹೋಗಿ ಕೇಳಿದ್ವಿ. ಸರ್ಕಾರದವರು ಯಾರೂ ಕಿವಿ ಮೇಲೆ ಹಾಕ್ಕೊಳ್ಳದೆ ಇರೋದ್ರಿಂದ ಅನಿವಾರ್ಯವಾಗಿ ಈ ಹೋರಾಟದಲ್ಲಿ ನಾವು ತೊಡಸ್ಕೊಂಡಿದ್ವಿ. ಸೊ ಇದು ಯಾವುದೋ ರಾತ್ರೋರಾತ್ರಿ ಆಗಿದ್ದಂಥದ್ದಲ್ಲ, ಇದು ಎಲ್ಲ ಪ್ರಕ್ರಿಯೆಗಳನ್ನು ಮುಗಿದು ಕೊನೆಗೆ ಬಂದಿದ್ದೀವಿ. ಏನಕ್ಕೆ ಈ ಹೋರಾಟ ಮಾಡಬೇಕಿತ್ತು ಅಂತಂದರೆ, ಮೈಸೂರಲ್ಲಿ ಸ್ಮಾರಕ ಆದಮೇಲೆ ಬೆಂಗಳೂರಲ್ಲಿರೋ ಪುಣ್ಯಭೂಮಿಯನ್ನು ತೆರವುಗೊಳಿಸಬೇಕು ಅನ್ನೋಂಥ ಒಂದು ಹುನ್ನಾರ ನಡೀತಾ ಇತ್ತು. ಮನಸ್ಸಿಗೆ ಬಹಳ ನೋವಾಗ್ತಾ ಇತ್ತು ನಮಗೆ. ಯಾಕೆ ಒಬ್ಬ ಮೇರು ನಟನಿಗೆ, ಕನ್ನಡದ ಮೇರು ನಟನಿಗೆ ಇಷ್ಟೊಂದು ಅನ್ಯಾಯ ಮಾಡ್ತಿರಲ್ಲ ಗುರುವೇ, ಬದುಕಿದ್ದಾಗೂ ಇಷ್ಟು ಕೋಟ, ಇವಾಗಲೂ ಯಾಕಯ್ಯ ಅಂತ ಹೇಳಿ ಅದಕ್ಕೆ ಪ್ರಶ್ನೆ ಮಾಡದೆ ಹೋದರೆ ಈ ಸಮಾಜ ಹೇಗೆ ಅಂತಂದರೆ, ಧ್ವನಿ ಇಲ್ಲದವರ ಪರವಾಗಿ ಧ್ವನಿ ಆಗದೇ ಇದ್ರೆ ಮುಂದೆ ಅದನ್ನು ತುಳಿಯುವಂತಹ ಒಂದು ಕ್ರಮ ಶುರುವಾಗ್ಬಿಡುತ್ತೆ. ಅದರಿಂದ ನಾವು ಯಜಮಾನರು ಮೌನವಾಗಿ ಅವ್ರಿಗೆ ಸಿಗದೇ ಇದ್ರು ಕೂಡ ಬೇಡ, ನನಗೆ ಬೇಡ ಬೇಡ ಅಂತ ಅಂದ್ಕೊಂಡಿದ್ರು. ಸೊ ನಾವು ಹಾಗಾಗಬಾರ್ದು ಅನ್ನೋಂಥ ಕಾರಣಕ್ಕೆ ಇವತ್ತು ಅವ್ರ ಪರವಾಗಿ ನಿಂತಿದ್ದೇವೆ. ಇದು ಮಾದರಿ ಆಗುತ್ತೆ. ಮುಂದೆ ಕಲಾವಿದರ ರಕ್ಷಣೆ ಮಾಡದೇ ಇದ್ರೆ ಈ ತರಹದೊಂದು ಪರಿಪಾಠವನ್ನು ಎದುರಿಸಬೇಕಾಗುತ್ತೆ ಅನ್ನುವಂಥದ್ದು ಪ್ರತಿ ಸರ್ಕಾರ ಅರ್ಥ ಮಾಡ್ಕೋಬೇಕು.
ಓಕೆ ಸರ್, ಇವತ್ತಿನ ಹೋರಾಟದ ರೂಪುರೇಷೆ ಏನಿರುತ್ತೆ, ಏನೆಲ್ಲ ಯೋಜನೆ ಹಾಕೊಂಡು ಬಂದಿದ್ದೀರಾ ಸರ್ ಇವತ್ತು?
ಸರ್, ಇವತ್ತು ಮೊದಲ ಮೊದಲನೇದಾಗಿ ಮಹದಾಯಿ ಮತ್ತು ಕಾವೇರಿ ನಂತರ ಎಲ್ಲ ಕನ್ನಡ ಪರ ಸಂಘಟನೆಗಳು ಬೆಂಬಲಿಸಿದ ಏಕೈಕ ಹೋರಾಟ ಇದು.
ಸೊ ಇವತ್ತು ಕನ್ನಡದ ಅಷ್ಟೂ ನಾಯಕರುಗಳು ಇಲ್ಲಿದ್ದಾರೆ. ಮೊದಲನೇದಾಗಿ ಅವರೆಲ್ಲರೂ ಕೂಡ ಇವತ್ತು ಅವರ ಹಕ್ಕೊತ್ತಾಯವನ್ನು ಮಂಡಿಸ್ತಾ ಇದ್ದಾರೆ. ಅದಾದ ಮೇಲೆ ನಾವು ಇವತ್ತು ಸಾವಿರಾರು ಜನ ರಾಜ್ಯದ ಮೂಲೆ ಮೂಲೆಯಿಂದ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಕಣ್ಣಾಯಿಸಿದಷ್ಟು ದೂರ ಜನ ಇದ್ದಾರೆ. ಸೊ ಈ ಜನರನ್ನು ಒಳಗೊಂಡಂತಹ ಹೋರಾಟವನ್ನು ಇವತ್ತೇನಾದ್ರು ಬಗೆಹರಿದಿದ್ರೆ ನೆಕ್ಸ್ಟು ತಾಲೂಕು ಮಟ್ಟದಲ್ಲಿ, ಅದಾದ ಮೇಲೆ ರಾಷ್ಟ್ರ ಮಟ್ಟದಲ್ಲಿ, ಅದಾದ ಮೇಲೆ ಕೊನೆಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡೋದು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ, ಅದಾದ ಮೇಲೆ ಕ್ರಾಂತಿಯನ್ನು ಹಿಡಿಯುವಂಥದ್ದು, ಇಷ್ಟು ಹೋರಾಟಗಳನ್ನು ನಾವು ಇಟ್ಕೊಂಡಿದ್ದೀವಿ ಸರ್.
ಹೋರಾಟ ನಿಜಕ್ಕೂ ಕೂಡ ದೊಡ್ಡ ಮಟ್ಟದಲ್ಲಾಗಲಿ, ಹೋರಾಟ ಜೊತೆಗೆ ನಿಮಗೆ ನ್ಯಾಯ ಸಿಗಲಿ ಅಂತ ಕೇಳ್ಕೊಳ್ತೀನಿ sir.
Thank you ನೀವು ಜೊತೆಗಿರಿ.
Thank you so much sir. ಒಟ್ಟಾರೆ ಏನಂತಂದ್ರೆ ನಿಜಕ್ಕೂ ನಾನು ಒಬ್ಬ ರಿಪೋರ್ಟರ್ ಅನ್ನೋಕ್ಕಿಂತ ಒಬ್ಬ ಇಲ್ಲಿಯ ಪ್ರತಿನಿಧಿಯಾಗಿ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಈ ಹೋರಾಟ ಜಯ ಸಿಗಲೇಬೇಕಿದೆ. ಒಬ್ಬ ಮೇರು ನಟನಿಗೆ ನಾವು ಕಂಡಂತೆ ವಿಷ್ಣುವರ್ಧನ್ ಕೊಟ್ಟಂತ ಕೊಡುಗೆ ಸಾಮಾನ್ಯವಾದುದಲ್ಲ. ಅವರು ಈ ನಾಡಿಗೆ ಕೊಟ್ಟಂತ ಕೊಡುಗೆ ಬಹು ದೊಡ್ಡದಿದೆ. ಆದ್ರೆ ಎಲ್ಲಲ್ಲೂ ಕೂಡ ಅವ್ರಿಗೆ ಅನ್ಯಾಯ ಆಗಿದೆ. ಆದ್ರೆ ಈ ಬಾರಿ ಕೂಡ ನ್ಯಾಯ ಸಿಗಲಿ. ಈ ಅಭಿಮಾನಿಗೆ ನೋಡ್ತಿದ್ರಲ್ಲ, ಇಲ್ಲ ಸಾವಿರಾರು ಅಭಿಮಾನಿಗಳು ಇಲ್ಲಿ ಬಂದಲ್ಲ ರಾಜ್ಯದಂತ, ಇವ್ರಿಗೆಲ್ಲರೂ ಕೂಡ ನ್ಯಾಯ ಸಿಗ್ಲಿ ಅಂತ ನಾವು ಕೂಡ ಕೇಳ್ಕೊಳ್ತೀವಿ. ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ನಂಬಿಕೆ ನಮ್ಮಲ್ಲೂ ಕೂಡ ಇರುವಂತದ್ದು. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆಗೆ RajNews, ಬೆಂಗಳೂರು.